ಅನುದಾನ ನೀಡಿಕೆಯಲ್ಲಿ ತಾರತಮ್ಯ ಮಾಡುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮಲತಾಯಿ ಧೋರಣೆಯನ್ನು ಖಂಡಿಸಿ ಡಿಸೆಂಬರ್ ಎರಡರಂದು ತುಮಕೂರಿಗೆ ಬರುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಗೋಬ್ಯಾಕ್ ಚಳವಳಿ ನಡೆಸುವುದಾಗಿ ಹೇಳಿದ ಕೃಷ್ಣಪ್ಪ, ಈ ಚಳವಳಿಗೆ ತಾಲೂಕಿನ ಮೂರು ಸಾವಿರ ಜನ ತೆರಳಲಿದ್ದಾರೆ ಎಂದರು. ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ ನಡೆದ ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾಂಗ್ರೆಸ್ ಶಾಸಕರಿರುವ ಕಡೆ ಮಾತ್ರ ಕೋಟಿ ಕೋಟಿ ಅನುದಾನ ಕೊಟ್ಟಿದ್ದಾರೆ. ಆದರೆ ಬಿಜೆಪಿ ಮತ್ತು ಜೆಡಿಎಸ್ ಶಾಸಕರಿರುವ ಕಡೆ ಒಂದೇ ಒಂದು ರೂಪಾಯಿ ಅನುದಾನ ನೀಡಿಲ್ಲ ಎಂದು ಕಿಡಿಕಾರಿದರು. ಇದು ಅನ್ಯಾಯವಲ್ಲವೇ? ನಾವು ಸಹ ಕಾಂಗ್ರೆಸ್ ಶಾಸಕರ ಶಾಸಕರೇ ಅಲ್ಲವೇ? ನಾವೇನು ವಿದೇಶದಿಂದ ಬಂದಿದ್ದೇವಾ ಎಂದು ಕೃಷ್ಣಪ್ಪ ಸಿಡಿಮಿಡಿಗೊಂಡರು. ಈ ಸಂದರ್ಭದಲ್ಲಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ಸಾದರಳ್ಳಿ ದೊಡ್ಡೇಗೌಡ, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯ ಲೀಲಾವತಿ ಗಿಡ್ಡಯ್ಯ, ಮುಖಂಡರುಗಳಾದ ಹೆಣ್ಮಾರಹಳ್ಳಿ ನಾಗರಾಜ್ ಮುಂತಾದವರು ಹಾಜರಿದ್ದರು. ವರದಿ ಹುಲಿಕಲ್ ಪಾರ್ಥಸಾರಥಿ, ತುರುವೇಕೆರೆ.
ಒಂದು ರೂಪಾಯಿ ಗ್ರಾಂಟ್ ಕೊಟ್ಟಿಲ್ಲ. ಅದಕ್ಕೆ ನಾವು ನಾವು ಎನ್ ಡಿ ಎ ಮೀಟಿಂಗ್ ಮಾಡಿ ಒಂದು ತೀರ್ಮಾನ ಮಾಡಿದ್ವಿ. ನಾನು, ಸುರೇಶ್ ಗೌಡರು ಎಲ್ಲರೂ ಸೇರಿ, ಜ್ಯೋತಿ ಗಣೇಶ್ ಅಲ್ಲ, ಇಲ್ಲ ಬರ್ರಿ ಸುರೇಶ್ ಬಾ, ನಾವೆಲ್ಲರೂ ಸೇರಿ ಒಂದು ತೀರ್ಮಾನ ಮಾಡಿದ್ವಿ. ಎರಡನೇ ತಾರೀಕು ಕಪ್ಪು ಬಟ್ಟೆಯನ್ನು ಧರಿಸಿ ಪ್ರತಿಭಟನೆ ಮಾಡುದು. ಮಾಡ್ಬೇಕಲ್ವಾ? ಮಾಡ್ಬೇಕಾ ಮಾಡ್ದ? ಸುಮ್ಮನೆ ಕೈ ಕಟ್ಟಿ. ಈಗ ಒಂದು ಮುಕ್ಕಾಲು ವರ್ಷ ಆಗಿದೆ, ಇನ್ನು ಮೂರು ಕಾಲು ವರ್ಷ ಬಂದ್ಬಿಡ್ತದಪ್ಪ. ಅವಾಗ ಏನ್ ಮಾಡೋದು ನಾವು? ಕೂತ್ಕೊಳ್ಳೋ ಕೂತ್ಕೊಳ್ಳ. ಹೀಗಾಗಿ ನಾವು ಎರಡನೇ ತಾರೀಕು ಕಪ್ಪು ಬಟ್ಟೆನ ಧರಿಸಿ ಮುಖ್ಯಮಂತ್ರಿ ವಿರುದ್ಧ ಪ್ರತಿಭಟನೆ ಮಾಡೋದು. ನಮ್ಗೆ ಅನ್ಯಾಯ ಮಾಡಿದಿರಿ, ನಮಗೆ ಗ್ರಾಂಟ್ ಕೊಡಿ, ನಮ್ಗೆ ಯಾಕೆ ತಾರತಮ್ಯ? ಇವತ್ತು ಈ ಮನುಷ್ಯ ಹೇಳ್ತಾನೆ, ಮಾಧ್ಯಮದವ್ರು ಅರ್ಥ ಮಾಡ್ಕೋಬೇಕು, ಮೋದಿ ನಮ್ಗೆ ಅನ್ಯಾಯ ಮಾಡಿದ್ದಾರೆ, ಗ್ರಾಂಟ್ ಕೊಟ್ಟಿಲ್ಲ, ಎನ್ ಡಿ ಆರ್ ಎಫ್ ಕೊಟ್ಟಿಲ್ಲ, ಎಸ್ ಡಿ ಆರ್ ಎಫ್ ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ ಅಂತ ಒಂದು ಸ್ಟ್ರೈಕ್ ಮಾಡ್ತಾರೆ ಇಡೀ ಕ್ಯಾಬಿನೆಟ್ ಶಾಸಕರು ಸೇರಿ. ಮೊನ್ನೆನೂ ಸಹ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ನಮ್ಗೆ ಅನ್ಯಾಯ ಆಗಿದೆ ಅಂತ. ಇವತ್ತೆಲ್ಲ ಎಪ್ಪತ್ತೆರಡು ಕೋಟಿ ಬಿಡುಗಡೆ ಮಾಡಿದ್ದಾರೆ ಈ ಇದಕ್ಕೆ ಎಂಥದ್ದು ಮಳೆ ಮಳೆ ಪರಿಹಾರಕ್ಕೆ. ಇವರು ಅಲ್ಲೋಗಿ ಸ್ಟ್ರೈಕ್ ಮಾಡೋರಿಗೆ ಇವ್ರ ಕೆಲಸ ಏನ್ ಮಾಡ್ತಾವ್ರೆ? ಇವ್ರೇನ್ರಿ ಮಾಡ್ತಾವ್ರೆ? ನಮ್ಗೆ ಅನ್ಯಾಯ ಮಾಡ್ತಾ ಇಲ್ವಾ? ಬಿಜೆಪಿ ಜೆ ಡಿ ಎಸ್ ಶಾಸಕರಿಗೆ ನೀವು ಹಣ ಕೊಡ್ತಿದ್ರೆ ಈ ನಿಮ್ಮ ಅಪ್ಪ ಮನೆ ದುಡ್ಡೆಲ್ಲಪ್ಪ ಕೇಳ್ತಾರೆ. ನಾವು ನೀವು ಪಾರ್ಟಿ ದುಡ್ಡನ್ನ ಕೇಳ್ತಾ ಇಲ್ಲ. ನಾವು ಕಟ್ಟೋ ಜಿ ಎಸ್ ಟಿ, ನಾವು ಕೊಟ್ಟೋ ಟ್ಯಾಕ್ಸು, ನಾವು ಈಗ ಮಾಡಿ. ನೀವೇ ಕೇಂದ್ರ ಸರ್ಕಾರದಲ್ಲಿ ನಮಗೆ ಬರೋ ಗ್ರಾಂಟ್ ಕೊಡಿ ಅಂತ ಹೋಗಿ ಸ್ಟ್ರೈಕ್ ಮಾಡ್ತಿರಲ್ಲ, ನೀವು ನಮಗೆ ಕೊಡಿ. ನಮ್ಮ ಪಕ್ಷದಲ್ಲಿ ಬಿಜೆಪಿ ಜೆ ಡಿ ಎಸ್ ನವರು ಎಷ್ಟೆಷ್ಟು ಮತ ಹಾಕಿದ್ದಾರೆ ತೆಗೀರಿ. ಆ ಆ ರೇಷನ್ ಮೇಲೆ ನಮಗೆ ಗ್ರಾಂಟ್ ಕೊಡಿ. ಏನ್ರಿ ನಾಗಭೂಷಣ್ ಕೊಡಿ. ಅದು ಕೊಡಕ್ ತಾಕತ್ತಿಲ್ಲ ಅದು.